ಸಮುದಾಯದ ಸಮಸ್ಯೆಗಳನ್ನೇ, ಮೊದಲನೇದು ನಮ್ಮ ಸಮುದಾಯದ ಕುಲಕಸಬನ್ನೇ ಮರಳಿ ಕೊಡಬೇಕು, ಇಲ್ಲ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಸಮುದಾಯದ 16 ಬೇಡಿಕೆಗಳನ್ನಿಟ್ಟು 3 ವರ್ಷವಾಗಿ ನಿರಂತರವಾಗಿ ನಾವು ಹೋರಾಟದಲ್ಲಿದ್ದೇವೆ. ಆದರೆ ರಾಜ್ಯ ವಿರೋಧ ಪಕ್ಷ ಆಗಲಿ, ಆಡಳಿತ ಪಕ್ಷ ಆಗಲಿ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮೊದಲನೇ ಸಭೆ ಮಾಡಿದ್ದೀವಿ. ಮತ್ತೆ 26, 27 ಅಂತಿಮ ನಿರ್ಣಯವನ್ನು, ಸಮುದಾಯದ ನಿರ್ಣಯವೂ ಕೂಡ ಘೋಷಣೆ ಮಾಡುತ್ತೇವೆ. ಸಮುದಾಯದ ಅನ್ಯಾಯ ನಾವು ಸಹಿಸುವುದಿಲ್ಲ. ನಮ್ಮ ಸಮುದಾಯಕ್ಕಾಗಿರುವ ನೋವುಗಳನ್ನೇ ಕೂಡಲೇ ಪರಿಹಾರ ಮಾಡಬೇಕಾಗತ್ತೆ. ಈಡಿಗ ಸಮುದಾಯದ ನಾಯಕರುಗಳನ್ನೇ ಕೂಡ ರಾಜಕೀಯವಾಗಿ ತುಳಿಯುವ ಕೆಲಸ ಎರಡೂ ಪಕ್ಷದಲ್ಲಿಯೂ ಕೂಡ ಆಗ್ತಕ್ಕಂಥದ್ದು ಕೂಡ ನಾವು ಕಂಡು ಬಂದಿದ್ದೇವೆ. ಸಮುದಾಯದ ನಾಯಕರುಗಳ ಮಧ್ಯದಲ್ಲಿ ಗೊಂದಲಗಳನ್ನ ತರ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ. ಆದ್ದರಿಂದ ಸಮುದಾಯದ ಕುಲ ಬಾಂಧವರಿಗೆ ಶಕ್ತವಾಗಿರ್ತಕ್ಕಂಥ ಸಂದೇಶವನ್ನು ನಾವು ಈ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗರಿಗೆ ನೀಡಲಿದೆ. ಇನಿಯೂ ಕೂಡ ನಾವು ಮತ್ತೆ ಮತ್ತೆ ಸಭೆಗಳನ್ನು ಮಾಡುತ್ತೇವೆ. ಈಡಿಗ ಸಮುದಾಯವನ್ನು ಕಡೆಗಣಿಸಿದಂದರೆ ಚುನಾವಣೆ ಬಹಿಷ್ಕಾರ ಕೂಡ ಮಾಡಲಿದ್ದಕ್ಕೆ ನಾವು ಕರೆಯನ್ನೇ ಕೊಡಬೇಕಾಗತ್ತೆ ಅಂತಕ್ಕಂಥದ್ದು ಕೂಡ ನಾವು ಹೇಳುತ್ತಾ ಇದ್ದೇವೆ. 18 ವರ್ಷ ಕಾಲವಾಗಿದೆ ಸಮುದಾಯದ ಕಸಬನ್ನೇ ಕಳೆದುಕೊಂಡು, ಇದು ಸಮುದಾಯ ಸಹಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳುತ್ತಾ ಇದ್ದೇವೆ. ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಸಂದೇಶವನ್ನು ರವಾನೆ ಮಾಡುತ್ತೇವೆ. ಇನಿಯೊಂದು 10-13 ದಿನ ಒಳಗಡೆ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಮೀಟಿಂಗನ್ನು ಕರೆದ ಸಮುದಾಯಕ್ಕಾಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಾವು ಯಾವ ರೀತಿಯಲ್ಲಿ ನಾವು ಪ್ರತಿಭಟನೆಗಳಾಗಲಿ ಮುಂದಿನ ಚುನಾವಣೆಗೆ ತೆಗೆದುಕೊಳ್ಳಬೇಕಾದ ನಿರ್ಣಯಗಳ ಬಗ್ಗೆ ಅಲ್ಲಿಯೂ ಕೂಡ ನಾವು ಸೂಚನೆಯನ್ನೇ ಕೊಡುತ್ತೇವೆ. ಎರಡು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಎರಡೂ ಸರ್ಕಾರಗಳು ನಮಗೇನು ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಆ ಸ್ಪಂದನೆ ಇಲ್ಲಾದ್ರಿಂದನೇ ಇವತ್ತು ನಾವು MPಗಳು ಸ್ಪಂದಿಸಬೇಕಿತ್ತು, MLAಗಳು ಸ್ಪಂದಿಸಬೇಕಿತ್ತು. ಆದರೆ ಯಾರೂ ಕೂಡ ಈಡಿಗರ ನಿಜವಾದ ಸಮಸ್ಯೆಗಳನ್ನೇ ಅರ್ಥ ಮಾಡಿಕೊಳ್ಳುತ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಬಾರು ವೈನ್ ಶಾಪ್ಗಳಲ್ಲಿ ನಮ್ಮ ಸಮುದಾಯದ ಸ್ವಲ್ಪ ಬಾರು ವೈನ್ ಶಾಪ್ ಇದೆ. ಇವತ್ತು ಅದಕ್ಕೆಲ್ಲ ಹೆಚ್ಚಿನ ರೈಟ್ ಮಾಡಿಕೊಂಡು ಅಲ್ಲಿಯೂ ಕೂಡ 1 ರೂಪಾಯಿ ಲಾಭ ಸಿಗಲ್ಲದಂಗೆ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ನಾವು ಎಲ್ಲಿಗೆ ಹೋಗಬೇಕಾಗತ್ತೆ ಸಮುದಾಯ? ಅದಕ್ಕೋಸ್ಕರ ನಾವು ಹೇಳತಕ್ಕಂಥ ಸಮುದಾಯಕ್ಕೆ ಅನ್ಯಾಯವಾಗಿದ್ದರಿಂದ ಸಮುದಾಯದ ನೋವುಗಳ ಜೊತೆ ರಾಜಕೀಯ ನಾಯಕರುಗಳು ನಿಂದಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದೇ ರಾಜಕೀಯ ಪಕ್ಷಗಳಿಗೆ ಪಾಠವನ್ನೇ ಕಲಿಸೋದು ನಾವು 100ಕ್ಕೆ 100 ಖಚಿತ ಅಂತ ಹೇಳ್ತೀವಿ.